ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆಯ ದಿವಸ ನವರಾತ್ರಿಯ 8ನೇ ದಿನ, ಅಷ್ಟಮಿ ದಿನ. ಹಾಗಾಗಿ ನಾಳೆ ಮಹಾಗೌರಿಯ ಪೂಜೆಯನ್ನು ಮಾಡಬೇಕು. ಹಾಗೆ ದುರ್ಗಾಷ್ಟಮಿ ಇದೆ, ದುರ್ಗಾದೇವಿಯ ಆರಾಧನೆ, ದುರ್ಗಾದೇವಿಯ ಪೂಜೆಯನ್ನು ಮಾಡಬೇಕು. ಮತ್ತು ಸರಸ್ವತಿಯ ಪೂಜೆಯನ್ನು ಸಹ ಮಾಡಬೇಕು. ಜೊತೆಗೆ ಮನೆ ದೇವರ ಪೂಜೆ, ಕುಲದೇವರ ಪೂಜೆ, ದೀಪಸ್ತಂಭ ಸ್ಥಾಪನೆಯನ್ನು ಮಾಡಿದವರು ಅದರ ಪೂಜೆ, ಹೀಗೆ ನಾನಾ ವಿಧವಾದಂಥ ಪೂಜೆಗಳು ನಾಳೆಯ ದಿವಸ ವಿಶೇಷವಾಗಿ ನಡೆಯುತ್ತೆ. ಯಾವ ಯಾವ ಪೂಜೆಗಳನ್ನು ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು, ಒನ್ ಬೈ ಒನ್ ನಿಮಗೆ ತಿಳಿಸ್ತಾ ಹೋಗ್ತೀನಂತೆ. ಮೊದಲನೇದಾಗಿ ನಾವು ಮಹಾಗೌರಿಯ ಪೂಜೆಯ ಬಗ್ಗೆ ತಿಳ್ಕೊಂಬೇಡ. ಮಹಾಗೌರಿಗೆ ಎಷ್ಟು ಗಂಟೆಗೆ ಪೂಜೆಯನ್ನು ಮಾಡಬೇಕು, ಯಾವ ಬಣ್ಣ, ನೈವೇದ್ಯ ಎಲ್ಲವನ್ನು ಸಹ ಹೇಳ್ತೀನಿ. ಹಾಗೆಯೇ ಸರಸ್ವತಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು, ಷೋಡಶೋಪಚಾರ ಪೂಜೆಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ದುರ್ಗಾ ಪೂಜೆಯ ಬಗ್ಗೆ ಹೇಳ್ತೀನಂತೆ. ಹೀಗೆ ಎಲ್ಲ ಪೂಜೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಬಿಡ್ತೀನಿ. ನೋಡ್ಕೊಳ್ಳೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಬೇರೆ ಬೇರೆಯಾಗಿ ಹಾಕಿದ್ರೆ ವಿಡಿಯೋಗಳು ನಿಮಗೂ ಸಹ ಸಮಯದ ಅಭಾವ ಇರುತ್ತೆ, ಹಬ್ಬಗಳು ನನಗೂ ಸಹ ಸಮಯದ ಅಭಾವ ಇದೆ. ಹಾಗಾಗಿ ಇವತ್ತು ನಮ್ಮ ಮನೆಯಲ್ಲಿ ದೀಪಸ್ತಂಭ ಸ್ಥಾಪನೆ ಆಯಿತು. ಫೋಟೋ ಹಾಕಿದ್ದೀನಿ, ಯಾರಿನ್ನೂ ನೋಡ್ಕೊಂಡಿಲ್ಲ ನೋಡ್ರಿ ನಮ್ಮ ಮನೆಯಲ್ಲಿ ಪೂಜೆ ಹೇಗಾಗಿದೆ ಅಂತ. ವೆಂಕಟರಮಣ ನಮ್ಮ ಮನೆಯಲ್ಲಿ ಬಂದು ಇವತ್ತು ಕೂತಿದ್ದಾನೆ. ಹಾಗಾಗಿ ನೀವು ಎಲ್ಲ ದರ್ಶನವನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರ ಪರವಾಗಿ ನಾನು ಭಗವಂತನ ಹತ್ರ ಬೇಡ್ಕೊಂಡಿದ್ದೀನಿ. ಮತ್ತು ಪೂಜೆ ಹೇಗಾಗಿದೆ ಅಂತ ಸಹ ಕಮೆಂಟ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ನಾನು ಹಾಕುವ ಪೋಸ್ಟ್ಗಳು ನಿಮಗೆ ಬರ್ತಾ ಇಲ್ಲ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಲ್ವ, ಪಕ್ಕದಲ್ಲಿ ಬೆಲ್ ಬಟನ್ ಅಂತ ಇರುತ್ತೆ. ಆ ಬೆಲ್ ಬಟನನ್ನು ಆಲ್ ಅನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಆವಾಗ ನಾನು ಹಾಕುವ ಫೋಟೋಸು ಎಲ್ಲನೂ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಫೋಟೋಸ್ ಬರೋದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆಯೇ ಬೆಲ್ ಐಕಾನ್ನ ತಪ್ಪದೇ ಪ್ರೆಸ್ ಮಾಡಿರಿ ಅಂತ ಹೇಳ್ತೀನಿ. ಈಗ ಮೊದಲನೇದಾಗಿ ನಾಳೆಯ ದಿವಸ ಮಹಾಗೌರಿಯ ಪೂಜೆಯನ್ನು ಮಾಡ್ತೀವಿ, ಅಷ್ಟಮಿ ದಿವಸ. ನಾಳೆಯ ಬಣ್ಣ ಬಂದುಬಿಟ್ಟು ನವಿಲು ಹಸಿರು, ಅಂದರೆ ಪಿಕಾಕ್ ಗ್ರೀನ್ ಅಂತ ಹೇಳ್ತೀವಲ್ವ, ಸೀರೆಯನ್ನು ಉಟ್ಕೊಂಡು ಮಹಾಗೌರಿಯ ಪೂಜೆಯನ್ನು ತಪ್ಪದೆ ಎಲ್ಲರೂ ಮಾಡ್ಕೊಳ್ರಿ. ಇನ್ನು ನಾಳೆಯ ನೈವೇದ್ಯ ಬಂದುಬಿಟ್ಟು ಒಣ ಹಣ್ಣುಗಳನ್ನು ನೈವೇದ್ಯ ಮಾಡ್ಬೋದು ಮಹಾಗೌರಿಗೆ, ಮತ್ತು ಹಲ್ವವನ್ನು ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಇನ್ನು ಪಾರ್ವತಿಯ ರೂಪವಾದಂತಹ ಮಹಾಗೌರಿ ಇವಳ ಜನನ ಸಮಯದಲ್ಲಿ ಇವಳಿಗೆ 8 ವರ್ಷ ಇತ್ತು ಅಂತ ಹೇಳ್ತಾರೆ ಕೆಲವೊಂದು ಗ್ರಂಥಗಳಲ್ಲಿ. ಹಾಗಾಗಿ ಅಷ್ಟಮಿ ದಿನ ಮಹಾಗೌರಿಯ ಪೂಜೆಯನ್ನು ಮಾಡಲಾಗುತ್ತೆ. ಮಹಾಗೌರಿಯನ್ನು ಆರಾಧನೆಯನ್ನು ಮಾಡಿದ್ರೆ ಭಕ್ತರಿಗೆ ಅನ್ನಪೂರ್ಣ ರೂಪದಲ್ಲಿ ಅನುಗ್ರಹವನ್ನು ಮಾಡ್ತಾಳಂತೆ. ಹಾಗೆಯೇ ಸಂಪತ್ತು, ಸಮೃದ್ಧಿ, ಸಂತೋಷ, ಶಾಂತಿಯನ್ನು ಮಹಾಗೌರಿ ಕೊಡ್ತಾಳೆ. ಮನಸ್ಸಿಗೆ ಶಾಂತಿಯನ್ನು ಮುಖ್ಯವಾಗಿ ಕೊಡ್ತಾಳೆ. ಹಾಗಾಗಿ ಮಹಾಗೌರಿಯನ್ನು ನಾವು ಆರಾಧನೆಯನ್ನು ನಾಳೆಯ ದಿವಸ ಮಾಡ್ಕೋಬೇಕು.
ಇನ್ನು ಮಹಾಗೌರಿಯ ನೋಟ ಹೇಗಿದೆ, ಹೇಗೆ ನೋಡ್ತಾಳೆ ಅಂತಂದರೆ ತುಂಬ ಪ್ರಕಾಶಮಾನವಾಗಿದೆಯಂತೆ. ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿರ್ತಾಳೆ. ಬಿಳಿ ಅಂದರೆ ಶಾಂತಿಯ ಸಂಕೇತ, ನೆಮ್ಮದಿ, ಶಾಂತಿ ಎಲ್ಲವನ್ನ ನಮಗೆ ಕೊಡ್ತಾಳೆ. ಶುಭ್ರತೆ ಇದರ ಸಂಕೇತ ಬಿಳಿ ಅಂತ ಹೇಳ್ತೀವಿ. ಇನ್ನು ಒಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿರ್ತಾಳೆ, ಇನ್ನೊಂದು ಕೈಯಲ್ಲಿ ಡಮರುವನ್ನು ಹಿಡ್ಕೊಂಡಿರ್ತಾಳೆ. ಮಹಾಗೌರಿ ದೇವಿಗೆ ಹಾಡುಗಳು, ಸಂಗೀತ ಅಂತಂದರೆ ತುಂಬ ಪ್ರೀತಿ. ಹಾಗಾಗಿ ದೇವಿಯ ಒಂದು ಸ್ತೋತ್ರಗಳನ್ನು ಹೇಳೋದು ಅಥವಾ ಯಾವುದಾದ್ರೂ ದೇವಿಗೆ ಸಂಬಂಧಪಟ್ಟಂಥ ಹಾಡುಗಳನ್ನು ಹೇಳೋದು ನಾಳೆ ದಿವಸ ತುಂಬ ಒಳ್ಳೆಯದು. ಇನ್ನು ಬಿಳಿ ವೃಷಭವನ್ನು ಅಂದರೆ ಎತ್ತಿನ ಮೇಲೆ ಸವಾರಿಯನ್ನು ಮಾಡ್ತಾಳೆ ಈ ಮಹಾಗೌರಿ ಅಂತ ಹೇಳ್ಬೋದು. ಇನ್ನು ನಾಳೆಯ ಪೂಜೆಯ ಸಮಯ ಬಂದುಬಿಟ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ 4:35ರಿಂದ 6 ಗಂಟೆ ತನಕನೂ ಪೂಜೆಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಮತ್ತು 11:47ರಿಂದ 12:35 ತನಕನೂ ಮಹಾಗೌರಿಯ ಪೂಜೆಯನ್ನು ನಾಳೆಯ ದಿವಸ ಮಾಡ್ಕೋಬೋದು. ಇದಿಷ್ಟು ಮಹಾಗೌರಿಯ ಪೂಜೆಯ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಬಣ್ಣ, ನೈವೇದ್ಯ ಎಲ್ಲವನ್ನು ತಿಳಿಸಿದ್ದೀನಿ. ಇನ್ನು ಮಹಾಗೌರಿಯ ಸ್ತೋತ್ರ ಬಂದ್ಬಿಟ್ಟು ಯಾದೇವಿ ಸರ್ವಭೂತೇಷು ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಹೇಳ್ಕೊಬೋದು, ಅಥವಾ ಮಹಾಗೌರಿ ನಮಃ ಅಂತ ಸಹ ಹೇಳ್ಕೊಂಡು ಪೂಜೆಯನ್ನು ಮಾಡ್ಬೋದು. ಇನ್ನು ನಾಳೆಯ ಇನ್ನೊಂದು ವಿಶೇಷತೆ ಏನು ಅಂತಂದರೆ ದುರ್ಗಾಷ್ಟಮಿ. ನಾಳೆ ದುರ್ಗಾದೇವಿಯ ಆರಾಧನೆ ತುಂಬ ವಿಶೇಷವಾದದ್ದು. ದುರ್ಗಾ ಸುಳಾದಿಯನ್ನು ಹೇಳೋದು ಮತ್ತು ದುರ್ಗಾ ಸ್ತೋತ್ರಗಳನ್ನು ಹೇಳ್ಬೋದು. ಈ ವಿಡಿಯೋದಲ್ಲಿ ಕೊನೆಯದಾಗಿ ದುರ್ಗಾಷ್ಟಕಮನ್ನು ಹೇಳ್ಕೊಡ್ತೀನಿ, ಅದನ್ನು ತಪ್ಪದೆ ಎಲ್ಲರೂ ಹೇಳ್ಕೊಳ್ರಿ. ಎಷ್ಟೇ ಕಷ್ಟಗಳಿದ್ರೂ ದುರ್ಗಾದೇವಿ ಪಾರು ಮಾಡ್ತಾಳೆ. ಹಾಗಾಗಿ ನಾಳೆ ದಿವಸ ದುರ್ಗಾ ರಂಗೋಲಿ ಹಾಕ್ಕೊಳ್ಳೋದು ತುಂಬ ವಿಶೇಷತೆ. ಅದನ್ನು ನಾನು ಹಿಂದೆ ತೋರಿಸಿದ್ದೀನಿ ನಿಮಗೆ, ದುರ್ಗಾ ರಂಗೋಲಿ ಹೇಗೆ ಹಾಕಬೇಕು, 8 ದೀಪಗಳನ್ನು ಹಚ್ಚಿಡಬೇಕು ಮತ್ತು ದುರ್ಗಾ ಸ್ತೋತ್ರವನ್ನು ಹೇಳ್ಕೋಬೇಕು. ದುರ್ಗಾದೇವಿಗೆ ತುಂಬ ಪ್ರೀತಿಕರವಾದದ್ದು ಬೆಲ್ಲದ ಅನ್ನ, ಗೂಡ ಅನ್ನ ಅಂತೀವಲ್ವ, ಬೆಲ್ಲದ ಅನ್ನವನ್ನು ಮಾಡಿ ನೈವೇದ್ಯ ಮಾಡ್ಬೋದು. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ ನಾಳೆ ಕನ್ನಿಕೆಯರ ಪೂಜೆಯನ್ನು ಮಾಡ್ತಾರೆ. ದುರ್ಗಾಷ್ಟಮಿ ದಿನ ಮಾಡ್ತಾರೆ, ಕೆಲವು ಕಡೆ ನವಮಿ ದಿನ ಮಾಡ್ತಾರೆ, ಕನ್ನಿಕೆಯರ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ನಾಳೆ 9 ಕನ್ನಿಕೆಯರನ್ನು ಪೂಜೆ ಮಾಡೋದು ತುಂಬ ಶ್ರೇಷ್ಠ. ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಇಬ್ಬರನ್ನಾದರೂ ಕನ್ನಿಕೆಯರನ್ನು ಕೂಡಿಸಿ ಪೂಜೆಯನ್ನು ಮಾಡಬೇಕು. ಮೊದಲು ಕನ್ನಿಕೆಯರನ್ನು ಕರೆದು ಅಥವಾ ಮನೆಯಲ್ಲಿದ್ದರೆ ಪುಟ್ಟ ಮಕ್ಕಳು ಅವರನ್ನು ಸಹ ರೆಡಿ ಮಾಡಿ ಮೊದಲು ಕಾಲು ತೊಳಿಬೇಕು. ಅರಿಶಿನ ಹಚ್ಚಿಬಿಟ್ಟು ಕಾಲು ತೊಳೆದು ಆಮೇಲೆ ಅವರನ್ನು ಒಂದು ಮಣೆ ಮೇಲೆನೋ ಅಥವಾ ಚಾಪೆ ಮೇಲೆನೋ ಪೂರ್ವಕ್ಕೆ ಮುಖವನ್ನು ಮಾಡಿ ಕೂಡಿಸ್ಬೇಕು. ಅರಿಶಿನ ಕುಂಕುಮವನ್ನು ಹಚ್ಚಬೇಕು, ಹೂವನ್ನು ಮುಡಿಸ್ಬೇಕು. ನಂತರ ಅವರಿಗೆ ವಸ್ತ್ರದಾನವನ್ನು ಕೊಡಬೇಕು. ಏನಾದರೂ ವಸ್ತ್ರವನ್ನು ತಂದು ಮತ್ತು ಬಳೆ, ಬಿಂದಿ ಈ ಥರ ಎಲ್ಲ ಕೊಡ್ತಾರೆ. ಮಕ್ಕಳಿಗೆ ಅಲಂಕಾರ ಸಾಮಗ್ರಿಗಳನ್ನು ಕೊಡ್ತಾರೆ. ಆ ಥರ ಎಲ್ಲವನ್ನು ಒಂದು ತಟ್ಟೆಯಲ್ಲಿ ಜೋಡಿಸಿಟ್ಕೊಂಡು ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು ಮತ್ತು ಮಕ್ಕಳಿಗೆ ಪ್ರೀತಿಕರವಾದಂಥ ಚಾಕ್ಲೇಟ್ಸು, ಸ್ವೀಟ್ಸು ಎಲ್ಲವನ್ನು ಇಟ್ಟು ವಸ್ತ್ರದ ಸಮೇತ ಕನ್ನಿಕೆಯರಿಗೆ ಕೊಡಬೇಕಾಗತ್ತೆ. ಹೂವಿನ ಹಾರ ಸಹ ಹಾಕ್ತಾರೆ. ಹೀಗೆ ಕನ್ನಿಕೆಯರನ್ನು ಕೂಡಿಸಿ ಪೂಜೆಯನ್ನು ಮಾಡಿ ಅವರಿಗೆ ದಾನವನ್ನು ಕೊಡಬೇಕು. ಊಟಕ್ಕೆ ಸಹ ಹಾಕ್ಬೋದು ಮಕ್ಕಳಿಗೆ. ನಂತರ ಆರತಿಯನ್ನು ಮಾಡಬೇಕು ಕನ್ನಿಕೆಯರಿಗೆ. ಹೀಗೆ ಕನ್ನಿಕಾ ಪೂಜೆ ತುಂಬ ಶ್ರೇಷ್ಠವಾದದ್ದು. ಈ ರೀತಿಯಾಗಿ ನಾಳೆ ದಿವಸ 9 ಕನ್ನಿಕೆಯರಿಗೆ ಮಾಡಿದರೆ ವಿಶೇಷತೆ. ಇಲ್ಲ ಅಂದರೆ ಇಬ್ಬರು ಅಥವಾ ಮನೆಯಲ್ಲಿ ಒಂದು ಪುಟ್ಟ ಮಗು ಇದೆ ಅಂತಂದರೆ ಮಗುವಿಗೆ ಕೂಡ ಪೂಜೆಯನ್ನು ಮಾಡ್ಬೋದು. ಈ ರೀತಿ ನಾಳೆ ದಿವಸ ದುರ್ಗಾ ಆರಾಧನೆ ಇರುತ್ತೆ, ಮಹಾಗೌರಿಯ ಆರಾಧನೆ ಇರುತ್ತೆ, ಮತ್ತು ಕನ್ನಿಕೆಯರ ಪೂಜೆಯನ್ನು ಸಹ ನಾಳೆ ದಿವಸ ಮಾಡ್ಕೋಬೇಕು. ಇನ್ನು ನಾಳೆ ಸರಸ್ವತಿಯ ಪೂಜೆ ಅಲ್ವಾ? ಇವತ್ತಿನ ದಿವಸ ಸರಸ್ವತಿ ಆವಾಹನೆಯನ್ನು ಮಾಡ್ಕೊಂಡಿರ್ತೀವಿ. ನಾಳೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನೈವೇದ್ಯ, ಆರತಿ ಎಲ್ಲವೂ ಆಗಬೇಕು. ನಿನ್ನೆ ಸಂಕಲ್ಪ ಹೇಳಿದ್ನಲ್ಲ, ಅದೇ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ದಕ್ಷಿಣಾಯಣೆ ಶರದೃತು ಆಶ್ವಿನ ಮಾಸ ಶುಕ್ಲಪಕ್ಷ ಅಷ್ಟಮಿ ತಿಥಿ ಭೌಮವಾಸರ ಪೂರ್ವಾಷಾಢ ನಕ್ಷತ್ರ ಶೋಭನ ಯೋಗ ಭವಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭ ಪುಣ್ಯತಿಥೌ ಮಮ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ವಿದ್ಯಾಪಾರಂಗತ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತ ಶ್ರೀ ಸರಸ್ವತಿ ದೇವತಾಮುದ್ದಿಶ್ಯ ಶ್ರೀ ಸರಸ್ವತಿ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವತ್ ಶಕ್ತಿ. ಇವತ್ತು ಧ್ಯಾನವನ್ನು ಮಾಡಿ ಆವಾಹನೆ ಮಾಡಿದ್ವಿ. ಹಾಗಾಗಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತ ಹೇಳಿದ್ರೆ ಸಾಕಾಗುತ್ತೆ. ಇದಿಷ್ಟು ಸಂಕಲ್ಪ. ಸಂಕಲ್ಪ ಆದಮೇಲೆ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ಕೊಂಡು ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಇದನ್ನು ಹೇಳ್ಕೋಬೇಕು. ಮಕ್ಕಳ ಹತ್ರ ಸಹ ಹೇಳಿಸ್ರಿ. ಈಗ ಧ್ಯಾನ ಆವಾಹನೆಯನ್ನು ಮಾಡ್ಕೊಂಡಿದ್ವಿ. ಈಗ ಎಲ್ಲಿ ಸರಸ್ವತಿಯನ್ನು ಕೂಡ್ಸಿರ್ತೀರಲ್ವ ಅಲ್ಲೇ ಇರಬೇಕು, ಕದಲಿಸ್ಬಾರ್ದು. ಮತ್ತು ದೀಪಗಳನ್ನು ಹಚ್ಚಿಡಬೇಕು. ದೀಪ, ಧೂಪ, ನೈವೇದ್ಯಕ್ಕೆ ಎಲ್ಲವನ್ನು ಸಿದ್ಧತೆ ಮಾಡ್ಕೋಬೇಕು. ಒಂದು ಕಳಸದಲ್ಲಿ ನೀರನ್ನು ತುಂಬಿಟ್ಕೋಬೇಕು. ಕಳಸವನ್ನು ಸಿದ್ಧತೆ ಮಾಡ್ಕೋಬೇಕು. ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನಾನು ತುಂಬ ಸಲ ತೋರಿಸಿದ್ದೀನಲ್ವ. ಕಳಸದಲ್ಲಿ ಅರಿಶಿನ ಕುಂಕುಮಾಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಹಾಕಿ ಕೈ ಮುಚ್ಚಿ ಇದನ್ನು ಹೇಳ್ಕೊಂಡ್ರೆ ಅದು ಕಳಸದ ನೀರಾಗುತ್ತೆ. ಪೂಜೆಯನ್ನು ಶುರು ಮಾಡ್ಕೋಬೇಕು. ಈಗ ಸರಸ್ವತಿಗೆ ಆಸನವನ್ನು ಕೊಡಬೇಕು. ಶ್ರೀ ಮಹಾಸರಸ್ವತಿ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಸರಸ್ವತಿಗೆ ಒಂದು ಹೂವನ್ನು ಏರಿಸಬೇಕು. ನಂತರ ಶ್ರೀ ಮಹಾಸರಸ್ವತಿ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಕಳಸದಲ್ಲಿ ನೀರಿರುತ್ತಲ್ಲ, ಆ ನೀರನ್ನು ಒಂದು ಉದ್ಧರಣೆ ನೀರನ್ನು ಸರಸ್ವತಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಡಬೇಕು. ನೆಕ್ಸ್ಟು ಶ್ರೀ ಸರಸ್ವತಿ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಇನ್ನೂ ಒಂದು ಉದ್ಧರಣೆ ನೀರನ್ನು ಸರಸ್ವತಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಡಬೇಕು. ನಂತರ ಸರಸ್ವತಿ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ 3 ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಡಬೇಕು. ನಂತರ ಶ್ರೀ ಮಹಾಸರಸ್ವತಿ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಒಂದು ಹೂವಿನಲ್ಲಿ ಪಂಚಾಮೃತವನ್ನು ಅದ್ದುಬಿಟ್ಟು ಸರಸ್ವತಿಗೆ, ಅಂದರೆ ಫೋಟೋ ಇಟ್ಕೊಂಡಿದ್ರೆ ಫೋಟೋ, ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಪ್ರೋಕ್ಷಣೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ಒಂದು ಹೂವನ್ನು ಏರಿಸಿದ್ರೂ ಸಾಕಾಗುತ್ತೆ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಹೂವನ್ನು ಸಮರ್ಪಣೆಯನ್ನು ಮಾಡ್ಬೋದು. ನಂತರ ಶುದ್ಧೋದಕಕ್ಕೆ ಒಂದು ಹೂವನ್ನು ನೀರಿನಲ್ಲಿ ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಶ್ರೀ ಮಹಾಸರಸ್ವತಿ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಂತ ಹೇಳಿ ಗೆಜ್ಜೆ ವಸ್ತ್ರ 18+2 ಗೆಜ್ಜೆ ವಸ್ತ್ರವನ್ನು ಪುಸ್ತಕಗಳಿಗೂ ಏರಿಸಬೇಕು, ಫೋಟೋಕ್ಕೂ ಸಹ ಏರಿಸಬೇಕು. ನಂತರ ಶ್ರೀ ಮಹಾಸರಸ್ವತಿ ನಮಃ ಆಭರಣಂ ಸಮರ್ಪಯಾಮಿ ಅಂತ ಏನಾದರೂ ಆಭರಣ ಇದ್ದರೆ ಏರಿಸಬೇಕು, ಇಲ್ಲಾಂದರೆ ಒಂದು ಹೂವನ್ನು ಏರಿಸಬೇಕು. ನಂತರ ಶ್ರೀ ಮಹಾಸರಸ್ವತಿ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಗಂಧ ಇದ್ದರೆ ಹಾಕ್ರಿ, ಇಲ್ಲಾಂದರೆ ಒಂದು ಹೂವನ್ನು ಏರಿಸ್ಬೋದು. ಶ್ರೀ ಮಹಾಸರಸ್ವತಿ ನಮಃ ಅಕ್ಷತಾನ್ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಏರಿಸಬೇಕು, ಹೂವನ್ನು ಏರಿಸಬೇಕು. ಶ್ರೀ ಮಹಾಸರಸ್ವತಿ ನಮಃ ಪುಷ್ಪಮಾಲಾಂ ಸಮರ್ಪಯಾಮಿ ಅಂತ ಹೇಳಿ ಹೂವಿನ ಮಾಲೆಯನ್ನು ಪುಸ್ತಕಗಳಿಗೂ ಏರಿಸಬೇಕು, ಫೋಟೋ ಇದ್ದರೆ ಫೋಟೋಕ್ಕೂ ಸಹ ಏರಿಸಬೇಕು. ನಂತರ ಸರಸ್ವತಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ಶ್ರೀ ಮಹಾಸರಸ್ವತಿ ನಮಃ ಅಷ್ಟೋತ್ತರ ಪೂಜಾಂ ಸಮರ್ಪಯಾಮಿ ಅಂತ ಹೇಳಿ ಹೂವಿನಿಂದ ಅಷ್ಟೋತ್ತರವನ್ನು ಹೇಳ್ತಾ ಸರಸ್ವತಿಯ ಪೂಜೆಯನ್ನು ಮಾಡ್ಕೋಬೇಕು. ಅಷ್ಟೋತ್ತರ ಎಲ್ಲ ಆದಮೇಲೆ ಶ್ರೀ ಮಹಾಸರಸ್ವತಿ ನಮಃ ಧೂಪಮಾ ಗ್ರಾಪಯಾಮಿ ಅಂತ ಹೇಳಿ ಅಗರಬತ್ತಿ ಅಥವಾ ಧೂಪ ಇದ್ದರೆ ಧೂಪವನ್ನು ಸರಸ್ವತಿಗೆ ಮಾಡಬೇಕು. ನಂತರ 2 ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಶ್ರೀ ಮಹಾಸರಸ್ವತಿ ನಮಃ ದೀಪಂ ದರ್ಶಯಾಮಿ ಅಂತ ಹೇಳಿ ದೀಪವನ್ನು ಸರಸ್ವತಿ ದೇವಿಗೆ ಹಚ್ಚಿ ಇಡಬೇಕು. ತುಪ್ಪದ ದೀಪವನ್ನು ಹಚ್ಚಬೇಕು. ಮುಂಚೆ ಎಣ್ಣೆ ದೀಪವನ್ನು 2 ಹಚ್ಚಿ ಇಟ್ಟಿರಬೇಕು. ನಂತರ ನೈವೇದ್ಯ ಅಡಿಗೆಯನ್ನು ಮಾಡಿ ನೈವೇದ್ಯ ಮಾಡಬೇಕು, ಅಥವಾ ಹಣ್ಣು ಕಾಯಿ ಏನಾದರೂ ನೈವೇದ್ಯವನ್ನು ಮಾಡ್ಬೋದು, ಅಥವಾ ಪಾಯಸ ಸಿಹಿ ಏನಾದರೂ ಮಾಡಿ ಸರಸ್ವತಿಗೆ ನೈವೇದ್ಯವನ್ನು ಮಾಡಬೇಕು. ಶ್ರೀ ಮಹಾಸರಸ್ವತಿ ನಮಃ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ನೈವೇದ್ಯವನ್ನು ಅರ್ಪಿಸಬೇಕು. ಹಾಗೆ ಪಕ್ಕದಲ್ಲಿ ಇನ್ನೊಂದು ತಟ್ಟೆಯಲ್ಲಿ ತಾಂಬೂಲ ದಕ್ಷಿಣೆಯನ್ನು ಇಡಬೇಕು. ಹಣ್ಣು, ಕಾಯಿ, ತಾಂಬೂಲ, ವಿಳೆದೆಲೆ, ಅಡಿಕೆ, ದಕ್ಷಿಣೆ ಎಲ್ಲವನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಶ್ರೀ ಮಹಾಸರಸ್ವತಿ ನಮಃ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ತಾಂಬೂಲ ನೈವೇದ್ಯವನ್ನು ಮಾಡಬೇಕು. ನಂತರ ಶ್ರೀ ಮಹಾಸರಸ್ವತಿ ನಮಃ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಆರತಿಯನ್ನು ಮಾಡಬೇಕು. ಹೀಗೆ ಸರಸ್ವತಿ ದೇವಿಗೆ ಪೂಜೆಯನ್ನು ಮಾಡ್ಕೋಬೇಕು. ನಿನ್ನೆ ದಿವಸ ಒಂದು ಶ್ಲೋಕವನ್ನು ಹೇಳ್ಕೊಟ್ಟಿದ್ದೆ, ಆ ಶ್ಲೋಕವನ್ನು ಸಹ ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕು. ಮಕ್ಕಳು ಪೂಜೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ದೊಡ್ಡವ್ರ ಪೂಜೆ ಮಾಡೋವಾಗ ಮಕ್ಕಳನ್ನಾದರೂ ಪಕ್ಕದಲ್ಲಿ ಕೂಡಿಸ್ಕೊಂಡು ಪೂಜೆಯನ್ನು ಮಾಡಿಸ್ರಿ. ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸೋದು, ಈ ಥರ ಹೂವನ್ನು ಏರಿಸೋದು, ಹೀಗೆ ಪೂಜೆಯನ್ನು ಮಾಡೋದ್ರಿಂದ ಸರಸ್ವತಿ ಅಂದರೆ ವಿದ್ಯೆಯನ್ನು ಕೊಡ್ತಾಳೆ. ಹಾಗಾಗಿ ಮಕ್ಕಳು ಆದಷ್ಟು ಸರಸ್ವತಿಯ ಆರಾಧನೆಯನ್ನು ಮಾಡೋದು ತುಂಬ ಒಳ್ಳೆಯದು. ನೈವೇದ್ಯ ಆರತಿ ಎಲ್ಲ ಆದಮೇಲೆ ಚತುರ್ವಿಧ ಪ್ರದಕ್ಷಿಣ ನಮಸ್ಕಾರ ಸಮರ್ಪಯಾಮಿ ಅಂತ ಹೇಳಿ 14 ನಮಸ್ಕಾರವನ್ನು ಹಾಕಬೇಕು. 14 ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಅಥವಾ ಸರ್ವಮಂಗಳ ಮಾಂಗಲ್ಯನ್ನಾದರೂ ಹೇಳ್ಬೋದು, ಅಥವಾ ಸರಸ್ವತಿಯ ಶ್ಲೋಕಗಳನ್ನು ಹೇಳ್ಕೊಂಡು 14 ಪ್ರದಕ್ಷಿಣೆ ನಮಸ್ಕಾರವನ್ನು ಸರಸ್ವತಿಗೆ ಅರ್ಪಣೆಯನ್ನು ಮಾಡಬೇಕು. ನಂತರ ಅಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಂಡು ಅನಯ ಮಯಾಕೃತ ಷೋಡಶೋಪಚಾರ ಪೂಜಾಯ ಪೂಜೆಯ ಶ್ರೀ ಮಹಾಸರಸ್ವತಿ ಸುಪ್ರೀತ ಸುಪ್ರಸನ್ನ ವರದ ಭವತು ಅಂತ ಹೇಳಿ ಅಕ್ಷತೆ ನೀರನ್ನು ಒಂದು ತಟ್ಟೆಗೆ ಬಿಟ್ಬಿಡಬೇಕು. ಇದಿಷ್ಟು ಸರಸ್ವತಿಯ ಪೂಜೆಯನ್ನು ಷೋಡಶೋಪಚಾರ ರೀತಿಯಲ್ಲಿ ನಾಳೆಯ ದಿವಸ ಎಲ್ಲರೂ ಮಾಡಿಕೊಳ್ಳ್ರಿ. ದುರ್ಗಾ ಆರಾಧನೆಯನ್ನು ಮಾಡಿರಿ, ಹಾಗೆಯೇ ಮಹಾಗೌರಿಯ ಆರಾಧನೆಯನ್ನು ತಪ್ಪದೇ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಈಗ ದುರ್ಗಾಷ್ಟಕಮನ್ನು ಹೇಳ್ಕೊಡ್ತೀನಿ, ಅದನ್ನು ಎಲ್ಲರೂ ಹೇಳ್ಕೊಳ್ರಿ. ಸ್ಕ್ರೀನ್ ಮೇಲೆ ಬರುತ್ತೆ, ನೋಡಿಕೊಂಡು ಬರೆದಿಟ್ಕೊಳ್ರಿ ಅಥವಾ ನೋಡಿಕೊಂಡು ಹೇಳ್ಕೊಳ್ರಿ ಅಂತ ಹೇಳ್ತೀನಿ. ಈಗ ದುರ್ಗಾಷ್ಟಕಮನ್ನು ಶುರು ಮಾಡೋಣ.
ಕಾತ್ಯಾಯನಿ ಮಹಾಮಾಯೇ ಖಡ್ಗಬಾಣಧನುರ್ಧರೆ ಖಡ್ಗಧಾರಿಣಿ ಚಂಡೀ ಶ್ರೀ ದುರ್ಗಾದೇವಿ ನಮೋಸ್ತುತೆ. ವಸುದೇವಸುತೆ ಕಾಳೀ ವಾಸುದೇವ ಸಹೋದರಿ ವಸುಂಧರಾ ಶ್ರಿಯೇ ನಂದೇ ದುರ್ಗಾದೇವಿ ನಮೋಸ್ತುತೆ. ಯೋಗನಿದ್ರೆ ಮಹಾನಿದ್ರೆ ಯೋಗಮಾಯೆ ಮಹೇಶ್ವರಿ ಯೋಗಸಿದ್ಧಿಕರಿ ಶುದ್ಧೇ ದುರ್ಗಾದೇವಿ ನಮೋಸ್ತುತೆ. ಶಂಖಚಕ್ರಗದಾಪಾಣೇ ಶಾರ್ಜ್ಞಾದ್ಯಾಯುಧಬಾಹವೇ ಪೀತಾಂಬರಧರೇ ಧನ್ಯೇ ದುರ್ಗಾದೇವಿ ನಮೋಸ್ತುತೆ. ಋಗ್ಯಜುಸ್ಸಾಮಾಥರ್ವಣಾಶ್ಚತುಃ ಸಾಮಂತಲೋಕಿನಿ ಬ್ರಹ್ಮಸ್ವರೂಪಿಣಿ ಬ್ರಾಹ್ಮೀ ದುರ್ಗಾದೇವಿ ನಮೋಸ್ತುತೆ. ವೃಷ್ಣೀನಾಂ ಕುಲಸಂಭೂತೆ ವಿಷ್ಣುನಾಥ ಸಹೋದರಿ.
ವೃಷ್ಣಿರೂಪಧರೆ ಧನ್ಯೆ ದುರ್ಗಾದೇವಿ ನಮೋಸ್ತುತೆ. ಸರ್ವಜ್ಞೆ ಸರ್ವಗೆ ಶರ್ವೇ ಸರ್ವೇಶೇ ಸರ್ವಸಾಕ್ಷಿಣಿ ಸರ್ವಾಮೃತಜಟಾಭಾರೆ ದುರ್ಗಾದೇವಿ ನಮೋಸ್ತುತೆ. ಅಷ್ಟಬಾಹುಮಹಾಸತ್ವೇ ಅಷ್ಟಮೀ ನವಮಿ ಪ್ರಿಯೇ ಅಟ್ಟಹಾಸಪ್ರಿಯೇ ಭದ್ರೇ ದುರ್ಗಾದೇವಿ ನಮೋಸ್ತುತೆ. ದುರ್ಗಾಷ್ಟಕಮಿದಂ ಪುಣ್ಯಂ ಭಕ್ತಿತೋ ಯಃ ಪಠೇನ್ನರಃ ಸರ್ವಕಾಮಮವಾಪ್ನೋತಿ ದುರ್ಗಾಲೋಕಂ ಸ ಗಚ್ಚತಿ. ಇತಿ ಶ್ರೀ ದುರ್ಗಾಷ್ಟಕಂ ಸಂಪೂರ್ಣಂ. ಇದಿಷ್ಟು ದುರ್ಗಾಷ್ಟಕಂ. ಎಲ್ಲರೂ ನಾಳೆ ದಿನ ದುರ್ಗಾಷ್ಟಕಮನ್ನು ಹೇಳ್ಕೊಂಡು ನಿಮ್ಮ ನಿಮ್ಮ ಕಷ್ಟಗಳಿಂದ ಪಾರಾಗ್ರಿ ಅಂತ ಹೇಳ್ತಾ ಮತ್ತು ದುರ್ಗಾದೇವಿಯ ಅನುಗ್ರಹವನ್ನು ಪಡೀರಿ. ಮತ್ತು ಮುಂದಿನ ವೀಡಿಯೋಟ್ಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.